ಹರೇ ಶ್ರೀನಿವಾಸ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ಮುರಹರ ಮಗಧರ ಮುಕುಂದ ಮಾಧವ ಗರುಡಗಮನ ಪಂಕಜನಾಭ. ಮುರಹರ ನಗಧರ ಮುಕುಂದ ಮಾಧವ ಗರುಡಗಮನ ಪಂಕಜನಾಭ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ಜಲದಿ ಶಯನ ರವಿಚಂದ್ರ ವಿಲೋಚನ ಜಲರುಹ ಭವನುತ ಚರಣಯುಗ ಬಲಿಬಂಧನ ಗೋವರ್ಧನ ಧಾರ ನಳಿನೋಧರತೆ ನಮೋ ನಮೋ. ನಾರಾಯಣತೆ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ನಾರಾಯಣತೆ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ. ವೇದೋದ್ಧಾರ ಶ್ರೀ ವೆಂಕಟನಾಯಕ ಮೋದ ಪುರಂದರ ವಿಠಲ ನಮೋ. ವೇದೋದ್ಧಾರ ಶ್ರೀ ವೆಂಕಟನಾಯಕ ಮೋದ ಪುರಂದರ ವಿಠಲ ನಮೋ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ಮುರಹರ ನಗಧರ ಮುಕುಂದ ಮಾಧವ ಗರುಡಗಮನ ಪಂಕಜನಾಭ. ಮುರಹರ ನಗಧರ ಮುಕುಂದ ಮಾಧವ ಗರುಡಗಮನ ಪಂಕಜನಾಭ. ನಾರಾಯಣತೇ ನಮೋ ನಮೋ ನಾರದ ವಂದಿತ ನಮೋ ನಮೋ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ನಾರಾಯಣತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ. ನಾರದ ಸನ್ನುತ ನಮೋ ನಮೋ ನಾರಾಯಣತೇ ನಮೋ ನಮೋ.
ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತಿನ ವಿಚಾರ ಏನು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಗೋಧಿ ಪುರಿ ಚಾತುರ್ಮಾಸದಲ್ಲಿ ಈ ಥರದ್ದು ಮಾಡಿಕೊಂಡು ನೀವು ಮಧ್ಯಾಹ್ನ ಸ್ವಲ್ಪ ಸ್ನ್ಯಾಕ್ಸ್ ಥರ ಉಪಯೋಗಿಸ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಜನಕ್ಕೆ ಗೋಧಿ ಪುರಿ ನೋಡಿರಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಗೋಧಿ ಪುರಿನ ಒಂದು ಲೀಟ್ರು ತಗೊಳ್ಳಿ. ನಾನು ಸದ್ಯಕ್ಕೆ ಹೇಳ್ತಾ ಇರೋದು, ನೀವು ಎಷ್ಟು ಲೀಟ್ರಲ್ಲಾದರೂ ಮಾಡ್ಕೋಬೋದು. ನಾನು ಇವಾಗ ಒಂದು ಲೀಟ್ರಲ್ಲಿ ಮಾಡ್ತಾಯಿದ್ದೀನಿ. ಒಂದು ಲೀಟ್ರು ಗೋಧಿ ಪುರಿ ಮತ್ತು ಕಡಲೆಕಾಯಿ ಬೀಜ ಎಷ್ಟಾನ ಹಾಕೋಬೋದು. ನಾನು ಇಷ್ಟು ಇಟ್ಟಿದ್ದೀನಿ, ಮುಕ್ಕಾಲು ಬಾಟ್ಲಿ ಇಟ್ಟಿದ್ದೀನಿ. ಹುರ್ಗಡ್ಲೆ ಒಂದು ಬಾಟ್ಲಿ ಇಟ್ಟಿದ್ದೀನಿ, ಮತ್ತು ಒಣಕೊಬ್ಬರಿ ಒಂದು ಬಾಟ್ಲಿ ಇಟ್ಟಿದ್ದೀನಿ. ಇದ್ರ ಜೊತೆಗೆ ನೀವು ಜೀರಿಗೆ ಮತ್ತು ಕರಿ ಮೆಣಸಿನ ಕಾಳು ಜಜ್ಜಿಬಿಟ್ಟು ಪುಡಿ ಮಾಡಿ ನೀವು ಇದನ್ನು ಹಾಕೋಬೇಕು. ಇದು ಹೇಗೆ ಮಾಡೋದು ಅಂತ ಇವಾಗ ನಾನು ತೋರಿಸಿದ್ದೀನಿ. ಹೇಗೆ ಮಾಡೋದು ಅಂತ ನೀವು ಅವಲಕ್ಕಿ ಇಲ್ಲ ಚೂಡ ಮಾಡ್ತೀರಾ, ಕಡಲೆಪುರಿ ಖಾರ ಹಚ್ತೀರಲ್ಲ, ಅದೇ ಥರನೇ ಒಂದು ಬಾಣಲೆಲಿ ಎಣ್ಣೆ ಇಟ್ಬಿಟ್ಟು ಈ ಒಂದೊಂದಾಗಿ ಕರ್ಕೋಬೇಕು. ಈ ಗೋಧಿ ಪುರಿನ ಕರಿಬಾರ್ದು, ಒಣಕೊಬ್ಬರಿನ ಕರಿಬೇಕು. ಕರೆದು ಒಂದು ಕಡೆಗೆ ತಟ್ಟೆಗೆ ಹಾಕೋಬೇಕು. ಮತ್ತು ಕಡಲೆಕಾಯಿ ಬೀಜನ ಚೆನ್ನಾಗಿ ಕರೆದು ಹಾಕೋಬೇಕು. ಈ ಹುರ್ಗಡ್ಲೆನ ಸ್ವಲ್ಪ ಬೇಗ ತೆಗಿಬೇಕು. ಎಣ್ಣೆಲಿ ಹಾಕಿದ ತಕ್ಷಣ ಸೀದೋಗೋ ಚಾನ್ಸಸ್ ಬರುತ್ತೆ. ಸ್ವಲ್ಪ ಬೇಗ ತೆಗೆದು ಹಾಕೋಬೇಕು. ಆ ಒಗ್ಗರಣೆ ಎಣ್ಣೆ ಬಿಸಿ ಇರುತ್ತಲ್ಲ, ಅದ್ರ ಜೊತೆಗೆ ಜೀರಿಗೆ ಪುಡಿ ಮತ್ತು ಅರಿಶಿನ, ಆಮೇಲೆ ಕರಿ ಮೆಣಸು ಮೆಣಸಿನ್ಕಾಳಿನ ಪುಡಿ ಮತ್ತು ಸ್ವಲ್ಪ ಆಮ್ಚೂರು ಪುಡಿ ಹಾಕಿ ಚೆನ್ನಾಗಿರುತ್ತೆ. ಅದ್ರ ತಕ್ಕಂತೆ ಉಪ್ಪು ಹಾಕಿ, ಗೋಧಿ ಪುರಿಲೇ ಉಪ್ಪಿರುತ್ತೆ ನೋಡ್ಕೊಂಡು ಹಾಕಿ. ಆಮೇಲೆ ಅದ್ರ ಜೊತೆಗೆ ಇಂಗು ಇಂಗಿನ ಪುಡಿ ಹಾಕಿ ಇದಿಷ್ಟು ಎಣ್ಣೆ ಜೊತೆಗೆ ಹಾಕ್ಬಿಟ್ಟು ಆಫ್ ಮಾಡಿಬಿಡ್ಬೇಕು ಒಲೆನ. ಆಮೇಲೆ ಅದ್ರ ಜೊತೆಗೆ ಆ ಎಣ್ಣೆ ತಣ್ಣಗಾಗಿದ ತಕ್ಷಣ ಇದೆಲ್ಲನೂ ಕೂಡ ಹಾಕಿ ಕಲಿಸ್ಬೇಕು. ಇದೆಲ್ಲನೂ ಇವಾಗ ನಾನು ಮಾಡ್ಕೊಂಡು ಬರ್ತೀನಿ. ಮತ್ತು ಇದರಲ್ಲಿ ಕಡಲೆಕಾಯಿ ಬೀಜ, ಇಂಗು, ಇದರಲ್ಲಿ ಯಾವ ಸಾಮಾನು ನೀವು ಬಳಸಬಾರ್ದು ಅಂತಿದ್ರೆ ಅದನ್ನು ನೀವು ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನೆಲ್ಲನೂ ನಾನು ತೋರಿಸಿದ್ದೀನಿ. ಇದೆಲ್ಲನೂ ಎಣ್ಣೆ ಜೊತೆಗೆ ಹಾಕಿ ನಾನು ಕಲಿಸ್ಬಿಟ್ಟು ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಾನು ನಿಮ್ಗೆ ಹೇಳ್ದಂಗೆ ನಾನು ಮಾಡಿ ತೊಗೊಂಡು ಬಂದು ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ನಾನು ಒಂದು ವಿಚಾರ ನಿಮಗೆ ಹೇಳಿರಲಿಲ್ಲ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ವಿಚಾರ ನಿಮ್ಗೆ ಹೇಳಿರಲಿಲ್ಲ. ಏನು, ಒಣಕೊಬ್ಬರಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಎಲ್ಲ ಹುರ್ಕೋಬೇಕು ಅಂತ ಹೇಳಿದ್ದೆ. ಆದರೆ ಇನ್ನೊಂದು ನಾನು ಇವತ್ತು ಮಾಡಿದೆ, ಯಾರು ಮಾಡಲ್ಲ, ಅದೇ ಗೋಧಿ ಕಡಲೆಪುರಿನೇ ಗರ್ಗರಿಯಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಏನು ಮಾಡಿದೆ ಗೊತ್ತಾ ನೋಡಿ, ಈ ಗೋಧಿ ಪುರಿನ ಎಣ್ಣೆಲಿ ಕರೆದೇ ಎಷ್ಟು ಚ ನೋಡಿದ್ರ ಎಷ್ಟು ಕರಿ ಗರಿ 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 ಆಯಿತು ಅಂದರೆ ಎಲ್ಲನೂ ಕರೆದೆ ಚೆನ್ನಾಗಿ. ಒಣಕೊಬ್ಬರಿನ ಚೆನ್ನಾಗಿ ಕರೆದು, ತುಂಬ ಸೀಸ್ಬಾರ್ದು.
ಈ ಥರ ಸ್ವಲ್ಪ ಸುಮಾರಾಗಿ ಕರೆದುಬಿಟ್ಟು ಒಂದು ಕಡೆ ತಟ್ಟೆಗೆ ಹಾಕಿ, ಕಡಲೆಕಾಯಿ ಬೀಜ ಕರೆದು ಹಾಕಿ, ಮತ್ತು ಇದು ಕೂಡ ಗೋಧಿ ಪುರಿನೂ ಕೂಡ ಕರೆದು ಒಂದು ತಟ್ಟೆಗೆ ಹಾಕಿ ಎಲ್ಲ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಪುಡಿ, ಕರಿ ಮೆಣಸಿನ ಕಾಳಿನ ಪುಡಿ, ಸ್ವಲ್ಪ ಆಮ್ಚೂರು ಪುಡಿ, ಚೂರು ಉಪ್ಪು, ಸ್ವಲ್ಪ ಇಂಗು, ಆಮೇಲೆ ಅರಿಶಿನ ಎಲ್ಲನೂ ಹಾಕ್ಬಿಟ್ಟು ತಣ್ಣಗಾದ್ಮೇಲೆ ಇದೆಲ್ಲ ಹಾಕಿ ಚೆನ್ನಾಗಿ ಎರಡು ಎರಡು ಕೈಯಿಂದ ಚೆನ್ನಾಗಿ ಹಿಂಗೆ ಕ್ಲೀನಾಗಿ ಕಲಿಸ್ಬಿಟ್ಟು ನೀವು ಇಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆ ಹಾಕಿ ಒಂಚೂರು ಉಪ್ಪು ಉಪ್ಪು ಸಕ್ಕರೆ ಹುಳಿ ಎಲ್ಲನೂ ಇರುತ್ತೆ. ಟೋಟಲಿಂದ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಇನ್ನೂ ನಾನೇನು ತಿಂದಿಲ್ಲ. ಎಷ್ಟು ಚೆನ್ನಾಗಿದೆ ಅದು ಮಾಡುವಾಗಲೇ ನಮಗೆ ಗೊತ್ತಾಗೋಗುತ್ತೆ ಹೆಂಗಿದೆ ಅಂತ. ನೀವು ಅಷ್ಟು ಇಂಟ್ರೆಸ್ಟಿಂದ ಪಾಪ ಶುದ್ಧತೆಯಿಂದ ರುಚಿಯಿಂದ ರುಚಿ ಚೆನ್ನಾಗಿರಲಿ ಅಂತ ಮಾಡ್ತೀರಾ. ನೋಡಿ, ಚಾತುರ್ಮಾಸದಲ್ಲಿ ಇದು ನೀವು ತಿನ್ನಬಹುದಾದ ತಿನ್ನಬಹುದಾದಂತಹ ಗೋಧಿ ಪುರಿಯ ಚೂಡ. ಮತ್ತು ಇದರಲ್ಲಿ ನಿಮಗೆ ಕಡಲೆಕಾಯಿ ಬೀಜ ಯಾವ್ದು ಬರಲ್ವೋ ಹಿಂಗೆ ಬರಲ್ವೋ ನಿಮ್ಗೆ ಅದನ್ನು ಸ್ಕಿಪ್ ಮಾಡ್ಬೋದು. ಬರೋರು ಉಪಯೋಗಿಸ್ಕೋಬೋದು, ಬರದಿರೋರು ಅದನ್ನು ತೆಗ್ದಾಕ್ಬೋದು. ಒಟ್ಟಿನಲ್ಲಿ ಈ ಥರ ಮಾಡಿ ಇಟ್ಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ನೀವು ಎಲ್ಲನ ಊರಿಗೆ ಹೋದರೆ ತಿನ್ಕೋಬೋದು, ಇಲ್ಲ ಮನೇಲಿ ಯಾರನ್ನ ಬಂದವ್ರಿಗೆ ಕೊಡ್ಬೋದು, ಇಲ್ಲ ನೀವೇನೇ ಏನಾರ ಬಾಯಿ ಚಪ್ಪಳ ಆಯಿತು ಅಂದರೆ ಒಂದು ಲೋಟ ಹಾಲು ಕುಡ್ದು ಇದನ್ನು ತಿನ್ಬೋದು. ಒಟ್ಟಿನಲ್ಲಿ ನಿಮ್ಮಿಷ್ಟ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಮುಂದಿನ ವಿಡಿಯೋದಲ್ಲಿ ನಾನು ಚಾತುರ್ಮಾಸದ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರ ಕೊಡ್ತೀನಿ. ಮನಸ್ಸಿಟ್ಟು ಭಕ್ತಿಯಿಂದ ಕೇಳಬೇಕು, ಎಷ್ಟು ಚೆನ್ನಾಗಿದೆ ಗೊತ್ತಾ ವಿಷಯನ. ಮತ್ತು ಇನ್ನೂ ಸತಿ ಹೇಳ್ತೀನಿ, ಪೂರ್ಣ ವಿಡಿಯೋ ನೋಡಬೇಕು. ಆಮೇಲೆ ಇನ್ನೊಂದು ವಿಚಾರ, ನಾನು ದೇವ್ರ ನಾಮನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ, ನೀವು ಕಲಿಯೋಕ್ಕೂ ಅನುಕೂಲ ಆಗತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಮತ್ತು ಮೊದಲನೇ ಹಾಡು ಹಾಕಿದ್ದೀನಿ, ಇವಾಗ ಎರಡನೇ ಹಾಡು ಕೂಡ ಹಾಕಿದ್ದೀನಿ, ಮೂರನೇ ಹಾಡು ಹಾಕ್ತೀನಿ. ಈ ಚಾತುರ್ಮಾಸದಲ್ಲಿ ಯಾವ್ಯಾವ ದೇವ್ರ ನಾಮ ಹೇಳ್ತೀನೋ ಅದನ್ನೆಲ್ಲನೂ ಕೂಡ ಹಾಕ್ತೀನಿ. ನಿಮಗೂ ಆದಷ್ಟು ಕಲೀರಿ. ನನಗೆ ದೇವರು ಹೆಂಗೆ ಅದನ್ನು ನುಡಿಸಿದಾನೋ ಅದು ಅವನಿಗೆ ಪ್ರೀತಿ ಆಗಲಿ. ಮತ್ತು ಮುಂದಿನ ವಿಡಿಯೋ ಮಾತ್ರ ಪೂರ್ಣ ನೋಡೋದು ಯಾರು ಮರಿಬಾರ್ದು. ಮತ್ತು ಚಾತುರ್ಮಾಸದ ಬಗ್ಗೆ ನೀವು ಈ ತಿಂಗಳು ಮೇಡಮ್ ನಂಗೆ ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ಮುಂದಿನ ತಿಂಗಳು ಮಾಡೇ ಮಾಡಬೇಕು. ಮಾಡಿದ್ರೆ ಏನಾಗತ್ತೆ, ಮಾಡದೇ ಇದ್ರೆ ಏನಾಗತ್ತೆ, ಯಾರು ಹೇಳಿರೋದು, ಯಾರು ಯಾರು ಹೇಳಿರೋದು, ಯಾರ್ಯಾರು ಮಾಡಬೇಕು, ಯಾರು ಮಾಡಿದ್ರೆ ಏನು ಅಂತ ಇದೆಲ್ಲ ನೀವು ಕೇಳ್ಬಿಟ್ರೆ, ನಾನು ತುಂಬ ಕಷ್ಟಪಟ್ಟು ಪುಸ್ತಕ ಓದಿ ಎರಡೆರಡು ಲೈನು ಮೂರು ಮೂರು ಲೈನು ನಿಮಗೆ ಜಾಸ್ತಿ ಕಷ್ಟ ಕೊಡಬಾರ್ದು ಅಂತ ಬರ್ದು ಬರ್ದು ಇಟ್ಕೊಂಡಿದ್ದೀನಿ. ಅದನ್ನು ಹೇಳ್ತೀನಿ, ಎಲ್ಲರೂ ಮನಸ್ಸಿಟ್ಟು ಕೇಳಬೇಕು. ಮತ್ತು ಒಂದೇ ಮನಸ್ಸಿಂದ ಚಾತುರ್ಮಾಸ ವ್ರತ ಮಾಡಬೇಕು, ಸರಿನಾ? ತುಂಬ ಚೆನ್ನಾಗಿದೆ ವಿಚಾರ, ನಾನು ನಿಮಗೆ ತಿಳಿಸ್ಬೇಕು ಅಂತ ತುಂಬ ಕಾತುರದಿಂದ ಇದ್ದೀನಿ. ನೀವು ಕೂಡ ಕಾತುರತೆಯಿಂದ ಕಾಯಬೇಕು, ಕಾಯ್ತೀರ ತಾನೇ? ಹರೇ ಶ್ರೀನಿವಾಸ. ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ನಮಸ್ಕಾರ.